ॐ नमः शिवाय।
Kotak Life ತುಂಬ ಖುಷಿ ಕೊಡ್ತಾ ಇದೆ. ಈ ರೆಕಗ್ನಿಷನ್ ಏನೋ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಆಯಿತು. ಇದಕ್ಕಿಂತ ಒಳ್ಳೆಯ ವಿಷಯ ಅಂತಂದರೆ ಈ ಥರ ರೆಕಗ್ನಿಷನ್ ನನ್ನ ಕಡೆಯಿಂದ ತುಂಬ ಜನಕ್ಕೆ ಮಾಡಿಸ್ಬೇಕಂತ ಆಸೆ ಪಡ್ತಾ ಇದ್ದೇನೆ. ಆ್ಯಕ್ಚುಲಿ ನಾನು ದುಡ್ಡಿಗೆ ಕೆಲಸ ಮಾಡಲ್ಲ. मैं पैसे के लिए काम नहीं करता हूँ, मैं काम कर रहा हूँ दुनिया बदलने के लिए. आज मैं यहाँ पे आ ही गया हूँ. मैं इधर ये रिकॉग्निशन लेने के लिए आया नहीं हूँ. ನಾನು ಇವತ್ತು ಇಲ್ಲಿ ಬರಲಿಕ್ಕೆ ಕಾರಣ ಈ ರೆಕಗ್ನಿಷನ್ ತೊಗೊಳ್ಳಿಕ್ಕೆ, ಫೋಟೋ ಹೊಡ್ಸ್ಕೊಳ್ಳಿಕ್ಕೆ ಬಂದಿಲ್ಲ. ಅಟ್ಲೀಸ್ಟ್ ಈ ಹಾಲಲ್ಲಿ ಒಂದು 100 ಜನ ಆದರೂ ಸಿಗ್ಬೋದು, 100 ಜನಕ್ಕೆ ಜೀವನ ಕಲಿಸಿ ಹೋಗ್ಬೋದು ಅಂತ ಉದ್ದೇಶ ಇಟ್ಕೊಂಡು ಬಂದಿದ್ದೇನೆ. ನಮ್ಮ ಜನ ಕೂತಿದ್ದಾರೆ ಹಿಂದೆ, ಜೈ ಶಿವಮೊಗ್ಗ ಅಂತ ಹೇಳ್ತಿದ್ದಾರೆ. ಆಲ್ ಓವರ್ ಇಂಡಿಯಾ 11,000 ಜನಗಳ, 11,000 ಪರಿವಾರ, 11,000 ಫ್ಯಾಮಿಲಿ ನನ್ನ ಜೊತೆ ಕೆಲಸ ಮಾಡ್ತಿದ್ದಾರೆ. ಅದಕ್ಕಾಗಿ ನನಗೆ ಕೋಟಕ್ ಲೈಫ್ ಇನ್ಶೂರೆನ್ಸ್ ಕೆಲಸ ಮಾಡಲಿಕ್ಕೆ ತುಂಬ ಈಸಿ ಇದೆ. ಭಾಳ ಈಸಿಯಾಗಿ ಸ್ಮೂತಾಗಿ ನಾನು ಕೆಲಸ ಮಾಡ್ತಿದ್ದೀನಿ. ಈ ಅಚೀವ್ಮೆಂಟ್ ನಂದಲ್ಲ, ನಮ್ಮ ಜನಗಳಿಂದ ನನಗೆ ಅಚೀವ್ಮೆಂಟ್ ಸಿಕ್ಕಿದೆ. ಈ all credit goes to my Shivam family, ಅವ್ರಿಗೆ ಈ ಕ್ರೆಡಿಟ್ ಆಗುತ್ತೆ. ಅದೇ ರೀತಿ ನಾ ಇಲ್ಲಿ ಬರ್ಲಿಕ್ಕೆ ಇದೆಲ್ಲ ನಂಗೆ ಬೇಕಾಗಿಲ್ಲ, ಪ್ಲೀಸ್ ಹೋಗಿ ಹೋಗಿ ಪ್ಲೀಸ್.
ಉಣ್ಕಲ್ ಅಂದ್ರೆ ನಮ್ಮ ಹೆಮ್ಮೆ, ನಾನು ಉಣ್ಕಲ್.
ಎಸ್, ಹಾಂ ಹಾಂ, ನೋಡಿ ಹೇಗಿದೆ. ಎಲ್ಲರಿಗೂ ಒಂದೆರಡು ಮಾತು ಮಾತಾಡಲಿ. ಎಲ್ಲರೂ ಜೀವನದಲ್ಲಿ ಹುಟ್ಟಿ ಬಂದಿದ್ದೇವೆ, 100% ಸಾಯೋರಿದ್ದೇವೆ, ರೈಟ್? ಸಾಯೋರಿದ್ದೀವಲ್ಲ, ಇದು ನಮಗೆ ಗೊತ್ತಿರಬೇಕು. ಅದಕ್ಕೆ ನೆನಪು ಮಾಡಿಕೊಡ್ತಾ ಇದ್ದೀನಿ. ತುಂಬ ಜನ ಗೊತ್ತಿಲ್ಲ ಇದು. ಹುಟ್ಟು ಬಂದಿದ್ದೀವಿ, ಬದುಕ್ತಾ ಇದ್ದೀವಿ, ದುಡ್ಡು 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 ಇದಕ್ಕೆ ಬದುಕ್ತಾ ಇದ್ದೀವಿ, ಬಿಟ್ಟರೆ ಬೇರೆ ಗೊತ್ತೇ ಇಲ್ಲ. ನಾನು ಎಲ್ಲರಿಗೂ ಒಂದು ಕ್ವಶನ್ ಕೇಳ್ತೀನಿ, ನಿಮಗೆ ನೀವೇ ಕೇಳ್ಕೊಳ್ಳಿ, ಎದಕ್ಕೆ ಜೀವನ ಮಾಡ್ತಿದ್ದೀರಾ ಅಂತ. ಎಲ್ಲರೂ ಜೀವನ ಮಾಡ್ತಿದ್ದೀವಲ್ಲ, ಯಾಕೆ ಗೊತ್ತೇ ಇಲ್ಲ. ಹುಟ್ಟು ಬಂದಿದ್ದೀವಿ, ಸಾಯೋರಿದ್ದೀವಿ, ರೊಕ್ಕ ಗಳಿಸ್ಬೇಕು, ಆಸ್ತಿ ಮಾಡಬೇಕು, ಪ್ರಾಪರ್ಟಿ ಮಾಡಬೇಕು, ಇದು ಬಿಟ್ಟರೆ ಬೇರೆ ಗೊತ್ತೇ ಇಲ್ಲ. Right sir?
This one is made for money. Money concept.
ಅರ್ಥ ಆಯ್ತಾ ಎಲ್ಲರಿಗೂ? ಎದಕ್ಕೆ ಹುಟ್ಟಿದ್ದೀವಿ, ಎದಕ್ಕೆ ಜೀವನ ಮಾಡ್ತಾ ಇದ್ದೀವಿ? ಈಗ ಕಪಿಲ್ ದೇವ್ ಭೇಟಿ ಆಗ್ಲಿಕ್ಕೆ ಪ್ರಯತ್ನ ನಡೆದಿದೆ. ನೀವು ಕಪಿಲ್ ದೇವ್ ಭೇಟಿ ಆಗೋದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಜೊತೆ ಎಷ್ಟು ಜನ ಕರ್ಕೊಂಡೋಗಿ ಭೇಟಿ ಮಾಡಿಸ್ತೀರಾ ಅದು ಇಂಪಾರ್ಟೆಂಟ್. ಅದು ನಿಮ್ಗೆ ಗೊತ್ತೇ ಇಲ್ಲ.
ನಾನು ಮಾತಾಡೋದು ಎಲ್ಲರಿಗೂ ಅರ್ಥ ಆಗ್ತಾ ಇದೆ. ನಾವು ಜೀವನ ಯಾಕೆ ಮಾಡ್ಬೇಕಂತಂದ್ರೆ ನಮ್ಮ ಖುಷಿಗೋಸ್ಕರ, ನಮ್ಮ ದೇಶದ ಖುಷಿಗೋಸ್ಕರ, ಈ ಜಗತ್ತಿನ ಖುಷಿಗೋಸ್ಕರ. ಮೂರ್ಖ ಜಗತ್ತು, ಕಂಪ್ಲೀಟ್ ಸುಳ್ಳು ಜಗತ್ತು, ಸುಳ್ಳು ಜೀವನ ಮಾಡ್ತಾ ಇದೆ. ಎಲ್ಲರಿಗೂ ಗೊತ್ತಿದೆ ಅಲ್ಲ? ಎಲ್ಲ ಸುಳ್ಳೇ, ಯಾವುದೂ ಪ್ರಾಕ್ಟಿಕಲ್ ಇಲ್ಲ ಲೈಫಲ್ಲಿ. ಎಲ್ಲ ವಿಷಯ ಎಲ್ಲರಿಗೂ ಗೊತ್ತಿದೆ, ಜೀವನ ನಡೆದಿದೆ, ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ ಅಷ್ಟೇ. ಬಟ್ ಸತ್ಯ ಯಾರಿಗೂ ಬೇಕಾಗೇ ಇಲ್ಲ. ಏನೋ ನಡೆದಿದ್ದೆ, ನಡೀತಾ ಇದೆ. ಏನಪ್ಪ ಈ ವ್ಯಕ್ತಿ ಬಂದು ಹಿಂಗೆ ಮಾತಾಡ್ತಿದ್ದಾರೆ ಅಂತ ತಿಳ್ಕೊಬೇಡಿ. ಹಾಗೇನಿಲ್ಲ. ಲೈಫ್ is once. ಒಂದ್ಸಲಿ ಹುಟ್ಟು ಬಂದಿದ್ದೇವೆ, ಸತ್ತು ಹೋಗೋರಿದ್ದೇವೆ. ಸಾಯೋಕ್ಕಿಂತ ಮುಂಚೆ
ಜನಕ್ಕೆ ಒಳ್ಳೇದು ಮಾಡಬೇಕು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು, ನಾಲ್ಕು ಜನಕ್ಕಾದ್ರೂ ಒಳ್ಳೇದು ಮಾಡಬೇಕು.
ಹಾ, ನಿಮ್ಮ ಫ್ಯಾಮಿಲಿ, ಹೆಂಡತಿ ಮಕ್ಕಳಿಗೆ ಖುಷಿಯಾಗಿ ಇಟ್ಕೋಬೇಕು, ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆ ಖುಷಿಯಾಗಿ ಇಟ್ಕೋಬೇಕು, ನಿಮ್ಮನ್ನೆಲ್ಲರೂ ಪ್ರೀತಿ ಮಾಡಬೇಕು. ನನ್ನನ್ನು ಎಷ್ಟು ಪ್ರೀತಿ, ಲೈಫ್ ಒಂದ್ಸಲ ಇದೆ. ನಾವು ನೋಡಿ, ಇನ್ಶೂರೆನ್ಸ್ ಸೆಕ್ಟರ್ ಹೇಗಿದೆ ಅಂತಂದರೆ, ನಾನು ಏನು ಆಸೆ ಪಡ್ತೇನೆ ಅಂತಂದರೆ, ಇನ್ಶೂರೆನ್ಸ್ ಪ್ರತಿಯೊಬ್ಬ ವ್ಯಕ್ತಿಗೆ ಅವಶ್ಯಕತೆ ಇದೆ ಪ್ರತಿಯೊಬ್ಬರ ಲೈಫಲ್ಲಿ. ಎಷ್ಟೋ ಜನ ನನ್ನ ಫ್ರೆಂಡ್ಸ್ ಮೊನ್ನೆ ತೀರ್ಕೊಂಡೋದ್ರು. ಇನ್ಶೂರೆನ್ಸ್ ಮಾಡಿಸ್ರು ಮಾಡಿಸ್ರು ಅಂತ ಹೇಳಿದ್ರೆ ಮಾಡಿಸ್ಲಿಲ್ಲ, ಸತ್ತು ಹೋದ್ರು, ಏನೂ ಸಿಗಲಿಲ್ಲ. ಫ್ಯಾಮ್ಲಿಗೆ ಅಟ್ಲೀಸ್ಟ್ ಒಂದು 10 lakhs, 20 lakhs ಸಿಗ್ತೈತಲ್ಲ. ಫೋರ್ಸೇಬಲಿ ಆದರೂ ಚಿಂತೆ ಇಲ್ಲ, ಜನಗಳದ್ದೆಲ್ಲರದ್ದು ಪಾಲಿಸಿ ಮಾಡಿಸಿ. 5,000, 10,000, 20,000 ಪಾಲಿಸಿ ಮಾಡಿಸ್ಲಿಕ್ಕೆ ಬೆನ್ನತ್ತಬೇಡಿ, ನಿಮ್ಮ ಪ್ರಾಫಿಟಿಗೆ ಮಾಡಿಸ್ಲಿಕ್ಕೆ ಹೋಗಬೇಡಿ. ಅವ್ರಿಗೆ ಏನು ಬೆನಿಫಿಟ್ ಕೊಡಿಸ್ಬೇಕಂತ ಆಸೆ ಪಡ್ತಿರಲ್ಲ, ಅವ್ರಿಗೆ ಹೇಳಿ ತಿಳಿಸಿ, ನಾನಿದ್ದೀನಿ, ನೆಕ್ಸ್ಟ್ ಇಯರ್ ಪ್ರೀಮಿಯಂ ಕಟ್ಲಿಕ್ಕೆ ಪ್ರಾಬ್ಲಮ್ ಬಂದರೆ ನಾನಿದ್ದೇನೆ ಅಂತ ಹೇಳಲಿಕ್ಕೆ ಧೈರ್ಯ ಮಾಡಿ. ನೀವು ಹೇಳಲ್ಲ ಅದನ್ನು, ಯಾಕಂದರೆ ನಿಮ್ಮ ಕಿಸಿನಲ್ಲಿ 1 ರೂಪಾಯಿ ಖರ್ಚಾಗಬಾರ್ದು. ನೀವು ಹೇಳಿ ನೋಡಿ. ನಿಮ್ಮೆಲ್ಲರಿಗೂ ಒಂದು ಮಾತು ಹೇಳ್ತೇನೆ ನಾನು, ನಿಮ್ಮ ಜೀವನದಲ್ಲಿ ನನ್ನ ಹೆಸರು ನೆನ್ಪಿಟ್ಕೊಳ್ಳಿ, Shivanand ಎಸ್ Neelannavar. ನಿಮಗೇನಾದರೂ ಕಷ್ಟ ಅಂತ ಬಂದರೆ ನನ್ನ ಹೆಸರು ನೆನಪು ಮಾಡ್ಕೊಳ್ಳಿ, ನಾನು ನಿಮ್ಮ ಮನೆ ಬಾಗಿಲಲ್ಲಿ ಇರ್ತೇನೆ ಅಂತ ವ್ಯಕ್ತಿ ಇದ್ದೇನೆ ನಾನು. ನಾನು ನೂರಾರು ಕೋಟಿ ವ್ಯವಹಾರ ಮಾಡ್ತೀನಿ, ಬಟ್ ನನಗೆ ದುಡ್ಡುಗೋಸ್ಕರ ಕೆಲಸ ಮಾಡ್ತಾ ಇಲ್ಲ. ಇಂಡಿಯನ್ ಆರ್ಮಿಯಿಂದ ರಿಟೈರ್ಡ್ ಆಗಿ ಬಂದಂಥವ್ರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ ನಾನು. ಸಾಕಷ್ಟು ಜನ ಬಡವರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ. ಜನಗಳಿಗೆ ಜೀವನ ಮಾಡೋದು ಕಲಿಸ್ಲಿಕ್ಕೆ ಪಣ ತೊಟ್ಟಿದ್ದೀನಿ. 2030ರಲ್ಲಿ ಜಗತ್ತನ್ನು ಚೇಂಜ್ ಮಾಡ್ಲಿಕ್ಕೆ ಹೊರಟಿದ್ದೇನೆ. ಸತ್ಯದ ದಾರಿಯಲ್ಲಿ ನಡಿಬೇಕು. ದುಡ್ಡು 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 ಅಂತ ಸಾಯ್ತಿದಾರಲ್ಲ, ಅದು ಬಂದಾಗಬೇಕು. ಪ್ರೀತಿ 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 ಅಂತ ಅನ್ಬೇಕು. ಪ್ರೀತಿ ಮುಂದೆ ದುಡ್ಡು ಸೋಲ್ಬೇಕು. ಇವಾಗ ದುಡ್ಡು ಪ್ರೀತಿಯನ್ನ ಸೋಲಿಸ್ತಾ ಇದೆ, ರೈಟ್ ಸರ್? ನಮಗೆ ಪ್ರೀತಿ ಮಾಡಿ ಗೊತ್ತೇ ಇಲ್ಲ. ಒಂದ್ಸಲ ನನ್ನ ಸಾಮ್ರಾಜ್ಯಕ್ಕೆ ನೀವೆಲ್ಲ ಬಂದು ನೋಡಿ. ನಿಮ್ಮೆಲ್ಲರಿಗೂ ಜೀವನ ಕಲೀಲಿಕ್ಕೆ ಇಷ್ಟ ಇದೆ. ಜನಗಳನ್ನ ಪ್ರೀತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮನ್ನು ನೀವು ಪ್ರೀತಿ ಮಾಡ್ಕೊಳ್ಳಿ. ನಿಮಗೆ ಏನು ಬೇಕು ಏನು ಬೇಡ ತಿನ್ನಿ ಉಣ್ಣಿ, ದುಡ್ಡು ಉಳಿಸುವಂಥ ಪ್ರಯತ್ನ ಮಾಡಬೇಡಿ. ದುಡ್ಡನ್ನು ಗಳಿಸಬೇಕು, ಖರ್ಚು ಮಾಡಬೇಕು.
ದುಡ್ಡನ್ನು ಗಳಿಸಬೇಕು, ಖರ್ಚು ಮಾಡಬೇಕು. ಮಕ್ಕಳಿಗೆ ಬೇಕು, ಆಸ್ತಿ ಮಾಡಬೇಕು, ಹೊಲ ತಗೋಬೇಕು, ಅದು ಏನು ಮಾಡಿದ್ರು ಮತ್ತೊಬ್ಬರಿಗೆ ನಾವು ಹೋದ್ಮೇಲೆ ನೀವು ಎಂಜಾಯ್ ಮಾಡಿ. ಲೈಫ್ ಒಂದ್ಸಲ ಇದೆ, ಎಂಜಾಯ್ ಮಾಡಿ. ಇನ್ಶೂರೆನ್ಸಲ್ಲಿ ಸಾಕಷ್ಟು ದೊಡ್ಡ ಅಚೀವ್ಮೆಂಟನ್ನು ಮಾಡಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಸಪೋರ್ಟ್ ಬಬ್ರುವಾಣ ಸರ್ ಆಗಿರ್ಬೋದು, ನಮ್ಮ ಇನಾಮದಾರ್ ಸರ್ ಆಗಿರ್ಬೋದು, ಅದೇ ನಮ್ಮ ಸರ್, ಧಾರವಾಡಕರ್ ಸರ್, ಎಲ್ಲರೂ ಸಪೋರ್ಟ್ ಇದ್ದಾರೆ. ಎಲ್ಲರೂ ಮನಸ್ಸಿಂದ ಕೆಲಸ ಮಾಡಿ. ಬಿಸ್ನೆಸ್ ಹೆಂಗೆ ಬರುತ್ತೆ ನೋಡಿ, ನಿಮ್ಮ ಇನ್ಕಮ್ ಹೆಂಗಿರುತ್ತೆ ನೋಡಿ. ನಾಲ್ಕು ಜನರು ನಿಮ್ಮ ಕೆಳಗಡೆ ಎಷ್ಟು ಜನ ಇದ್ದಾರೆ, ಎಲ್ಲರಿಗೂ ಇನ್ಕಮ್ ಮಾಡಿಕೊಡುವಂಥ ಪ್ರಯತ್ನ ಮಾಡಿ. ನಿಮ್ಮ ಇನ್ಕಮ್ ಆಟೋಮೆಟಿಕ್ ನಿಮ್ಮದು ನೋಡಿ ಹೆಂಗಿರುತ್ತೆ. ನನ್ನ ಹೆಸರು ನೆನ್ಪಿಟ್ಕೊಳ್ಳಿ, ಮತ್ತೊಮ್ಮೆ ಹೇಳ್ತೇನೆ, Shivanand ಎಸ್ Neelannavar. ಯಾರಿಗಾದ್ರೂ ಕಷ್ಟ ಅಂತ ಬಂದರೆ ನನಗೆ ನೆನಪು ಮಾಡ್ಕೊಳ್ಳಿ, ನಾನು ಬರ್ತೀನಿ. Okay, thank you so much.
ಓಂ ನಮಃ ಶಿವಾಯ. ಓಂ.